ಗ್ಯಾರಂಟಿಗಳಿಂದಾಗಿ ಆರ್ಥಿಕ ಹೊರೆ, ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇರುವಂತದ್ದು. ಇನ್ನು ಗ್ಯಾರಂಟಿ ಬಗ್ಗೆ ಮತ್ತೆ ಸ್ವಪಕ್ಷದವರಿಂದಲೇ ಬೇಸರ ವ್ಯಕ್ತವಾಗ್ತಾ ಇದೆ. ಗ್ಯಾರಂಟಿಯ ವಿರುದ್ಧ ಆರ್ ವಿ ದೇಶಪಾಂಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಂಚ ಗ್ಯಾರಂಟಿಗಳಿಂದ ಅಭಿವೃದ್ಧಿಯ ವೇಗ ತಗ್ಗಿದೆ. ನಾನು ಸಿಎಂ ಆಗಿದ್ರೆ ಗ್ಯಾರಂಟಿ ಅನುಷ್ಠಾನ ಮಾಡ್ತಿರ್ಲಿಲ್ಲ. ಒಂದ್ ಕಡೆ ಗ್ಯಾರಂಟಿಯಿಂದ ಜನರಿಗೆ ಅನುಕೂಲ ಕೂಡ ಆಗಿದೆ, ಇನ್ನೊಂದ್ ಕಡೆ ಸರ್ಕಾರ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಕೂಡ. ಸಿಎಂ ಸಿದ್ದರಾಮಯ್ಯ ಇಂದಿರಾ ಕಿಟ್ ಕೊಡ್ತಾರೋ, ತೊಗರಿ ಬೇಳೆ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಕೊಡ್ತಾರೋ ಗೊತ್ತಿಲ್ಲ. ತಮ್ಮದೇ ಸರ್ಕಾರದ ವಿರುದ್ಧ ಆರ್ ವಿ ದೇಶಪಾಂಡೆ ಕಿಡಿಕಾರ್ತಾ ಇದ್ದಾರೆ. ಇನ್ನು ಓಟ್ ಚೋರಿ ಅಭಿಯಾನದಲ್ಲಿ ಆರ್ ವಿ ದೇಶಪಾಂಡೆ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಸರ್ಕಾರ ಭಾರತ ದೇಶದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಬಡವರ ಬಗ್ಗೆ ಕಾರ್ಯಕ್ರಮ ಹಾಕಿದ. ಎರಡ್ನೂರು ಯೂನಿಟ್ ತನಕ, ಎರಡ್ನೂರು ಅಲ್ಲ, ಎರಡ್ನೂರು ಯೂನಿಟ್ ತನಕ ಇಲೆಕ್ಟ್ರಿಸಿಟಿ ಫ್ರೀ. ಬಸ್ಗಳು, ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟವು ಧಾರವಾಡಗೆ, ಬೆಳಗಾವಿಗೆ, ಬೆಂಗಳೂರಿಗೆ, ಎಲ್ಲಮ್ಮ ಗುಡಿಗೆ, ಗುರುವಿಗೆ ಎಲ್ಲ ಹೆಣ್ಮಕ್ಳು ಅದಾರ. ಏನ್ ತಪ್ಪಿ ಗಂಡ ಹತ್ತ, ಏನ್ ಕೈ ಹತ್ತ ಹೆಣ ಬಿತ್ತವು. ಮತ್ ವಾಪಸ್ ಯಾವುದೂ ಸರ್ಕಾರ ಭಾರತ ದೇಶದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಬಡವರ ಬಗ್ಗೆ ಕಾರ್ಯಕ್ರಮ ಹಾಕಿದ. ಎರಡ್ನೂರು ಯೂನಿಟ್ ತನಕ, ಎರಡ್ನೂರು ಅಲ್ಲ, ಎರಡ್ನೂರು ಯೂನಿಟ್ ತನಕ ಇಲೆಕ್ಟ್ರಿಸಿಟಿ ಫ್ರೀ. ಬಸ್ಗಳು, ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟವು ಧಾರವಾಡಗೆ, ಬೆಳಗಾವಿಗೆ, ಬೆಂಗಳೂರಿಗೆ, ಎಲ್ಲಮ್ಮ ಗುಡಿಗೆ, ಗುರುವಿಗೆ ಎಲ್ಲ ಹೆಣ್ಮಕ್ಳು ಅದಾರ. ಏನ್ ತಪ್ಪಿ ಗಂಡ ಹತ್ತ, ಏನ್ ಕೈ ಹತ್ತ ಹೆಣ ಬಿತ್ತವು, ಮತ್ ವಾಪಸ್ ಬರುದಿಲ್ಲ ಅವ. ಎಲ್ಲ ಹೆಣ್ಮಕ್ಳ ಬಸ್ ಗಂಡಸರು ನಾಲ್ಕು ತಪ್ಪು ಹೋದ್ರು ಹೊಡೆದಂತ ಹೊರಗೆ ಬರೋದು. ಏನೇನು ಕಾರ್ಯಕ್ರಮ ಸಿದ್ದರಾಮಯ್ಯ. ಒಂದು ಕರೆಂಟ್ ಆಯ್ತು, ಎರಡ್ ಸಾವಿರ ರೂಪಾಯಿ ಆಯ್ತು, ಐದು ಕಿಲೋ ಅಕ್ಕಿ ಇದ್ದಿದ್ದು ಹತ್ತು ಕಿಲೋ ತಗೊಂಡ್ರಿ ಹೆಣ್ಮಕ್ಳು, ಹೋಗ್ರಿ ಮಾರಾಟ ಮಾಡ್ರಿ. ಇಂದಿರಾ ಕಿಟ್ ಕೊಡ್ತಾರ ಮುಖ್ಯಮಂತ್ರಿಯವರು, ಇಂದಿರಾ ಕಿಟ್ ಕೊಡ್ತಾರೋ ತೊಗರಿ ಬೆಳೆ ಅಂತ, ತೆಂಗಿನಕಾಯಿ ಕೊಡ್ತಾರ, ಎಣ್ಣೆ ತೆಂಗಿನಕಾಯಿ.
ಇವಾಗ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಗ್ಯಾರಂಟಿಗಳಿಂದಾಗಿ ಆರ್ಥಿಕ ಹೊರೆ, ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆಯಾ ಅನ್ನುವಂಥದ್ದು, ಈ ಬಗ್ಗೆ ಸ್ವಪಕ್ಷದವರಿಂದಲೇ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕಾಗಿ ಅಂತ ಹೇಳ್ಬಿಟ್ಟು ದೇಶಪಾಂಡೆ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ರೋಜಾ, ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಅಸಮಾಧಾನದ ಪರ್ವ ಶುರುವಾಗಿದೆ. ಅದರಲ್ಲೂ ಕೂಡ ಗ್ಯಾರಂಟಿ ವಿಚಾರವಾಗಿ ಗ್ಯಾರಂಟಿ ಬೇಸ್ ಮೇಲೆ ಅಧಿಕಾರದಲ್ಲಿ ಬಂದಿರತಕ್ಕಂತ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇದೀಗ ಹಿರಿಯ ಶಾಸಕ ಅಸಮಾಧಾನ ಹೊರಹಾಕಿದ್ದಾರೆ. ಆರ್ ವಿ ದೇಶಪಾಂಡೆ ಅವರು ಏನು ವೋಟ್ ಚೋರಿ ಅಭಿಯಾನ ಯಾತ್ರೆಯಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡ್ತಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆ ವಿರುದ್ಧ ಅಪಸ್ವರ ಎತ್ತಿದ್ದಾರೆ. ಅದರಲ್ಲೂ ಕೂಡ ಸರ್ಕಾರ ನೀಡ್ತಿರ್ತಕ್ಕಂಥ ಏನು ಗ್ಯಾರಂಟಿ ಯೋಜನೆ ಇದೆ ಅದು ಅಭಿವೃದ್ಧಿಗೆ ಕುಂಠಿತ ಆಗ್ತಿದೆ. ಇಲಾಖಾವಾರು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಕ್ಷೇತ್ರದ ಜನರು ನಮ್ಮನ್ನ ನಂಬಿಕೆ ಇಟ್ಟು ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಅನುದಾನ ಆಗ್ಲಿ, ಜೊತೆಗೆ ಅಭಿವೃದ್ಧಿ ವಿಚಾರವಾಗಿ ನಾವು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ನೇರವಾಗಿ ಹೊರ ಹಾಕ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಆರ್ ವಿ ದೇಶಪಾಂಡೆ ಅಸಮಾಧಾನ ಹೊರ ಹಾಕ್ತಿರುವಂತದ್ದು ಇದೇ ಮೊದಲ ಬಾರಿಗೆ ಏನಲ್ಲ. ಹಿಂದೆಯೂ ಕೂಡ ಏನು ಬಿ ಆರ್ ಪಾಟೀಲ್ ಅವರಾಗಿರ್ಬೋದು, ಬಸವರಾಜ ರೆಡ್ಡಿ ಆಗಿರ್ಬೋದು, ಜೊತೆಗೆ ರಾಜು ಕಾಗೆ ಅವರು ಕೂಡ ಅಸಮಾಧಾನ ಹೊರ ಹಾಕಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಆ ಒಂದು ಸನ್ನಿವೇಶಕ್ಕೆ ಅನುಗುಣವಾಗಿ ತಮ್ಮ ತಮ್ಮ ಒಂದು ಅಸಮಾಧಾನ ಹೊರ ಹಾಕ್ತಿರ್ತಕ್ಕಂತ ಶಾಸಕರು ಇದೀಗ ಆರ್ ವಿ ದೇಶಪಾಂಡೆ ಅವರು ಅಸಮಾಧಾನ ಹೊರ ಹಾಕಿದ್ದಾರೆ. ಜೊತೆಗೆ ಏನು ಕಳೆದ ವಾರ ಸಚಿವ ಸಂಪುಟ ವೇಳೆಯಲ್ಲಿ ಪ್ರಮುಖವಾಗಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಏನು ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಕೊಡೋದಕ್ಕೆ ನಿರ್ಧಾರ ಆಗಿತ್ತು. ಅದನ್ನು ಕೂಡ ಏನು ಆರ್ ವಿ ದೇಶಪಾಂಡೆ ಅವರು ಕಾಲೆಳೆದು ಏನು ಸಿದ್ದರಾಮಯ್ಯ ಅವರು ಇಂದಿರಾ ಕಿಟ್ ಕಿಟ್ ಕೊಡ್ತಾರ ಅಥವಾ ಬೇರೆ ಏನಾದ್ರು ಹೆಸರು ಒಂದು ಪದಾರ್ಥವನ್ನ ಕೊಡ್ತಾರಾ? ಯಾಕಂತಂದ್ರೆ ಸರ್ಕಾರದಲ್ಲಿ ಸಾಕಷ್ಟು ಒಂದು ಅಭಿವೃದ್ಧಿ ಮಾಡೋದಕ್ಕೆ ಹಣದ ಒಂದು ಕೊರತೆ ಇದೆ. ಜೊತೆಗೆ ಅಭಿವೃದ್ಧಿ ಮಾಡೋದಕ್ಕೆ ನಾವು ಅಂದುಕೊಂಡಿರುವಂತ ಮಟ್ಟದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂತ ಒಂದು ಅಸಮಾಧಾನ ಅವ್ರು ಹಾಕಿದ್ದಾರೆ. ಹೀಗಾಗಿ ಗ್ಯಾರಂಟಿ ಯೋಜನೆಗಳು ಎಲ್ಲೊಂದ್ ಕಡೆ ನಿಜವಾಗ್ಲೂ ಸರ್ಕಾರಕ್ಕೆ ಹೊರ ಆಗ್ತಿದ್ಯಾ, ಆರ್ಥಿಕ ಹೊರೆಯನ್ನ ನಿಭಾಯಿಸೋದಕ್ಕೆ ಸರ್ಕಾರಕ್ಕೆಲ್ಲ ಆಗ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಇದಕ್ಕೆ ಸದ್ಯಕ್ಕೆ ಮೂಡಿ ಬರ್ತಾ ಇದೆ. ಹೀಗಾಗಿ ಆ ಸ್ವಪಕ್ಷದ ವಿರೋಧವೇ ಏನು ಸರ್ಕಾರ ವಿರುದ್ಧ ಸ್ವಪಕ್ಷೀಯವರೇ ಈ ರೀತಿ ಹೇಳಿಕೆ ಕೊಡ್ತಿರುವಂತದ್ದು ಎಲ್ಲೊಂದ್ ಕಡೆ ಪ್ರತಿಪಕ್ಷಗಳಿಗೆ ಒಂದು ಬಲವಾದಂತ ಒಂದು ಅಸ್ತ್ರ ಆಗಿದೆ. ಇದನ್ನ ಯಾವ ರೀತಿ ಬಿಜೆಪಿ ಮತ್ತು ಜೆಡಿಎಸ್ ಅವರು ಬಳಸ್ಕೊತಾರೆ, ಜೊತೆಗೆ ಸರ್ಕಾರ ಈ ಒಂದು ಅಸಮಾಧಾನದಿಂದ ಯಾವ ರೀತಿ ಹೊರಬಂದು ಸುಭದ್ರವಾದಂತ ಒಂದು ಆಡಳಿತ ಕೊಡುತ್ತೆ ಅನ್ನೋದು ಕೂಡ ಇದೀಗ ಸದ್ಯಕ್ಕೆ ಉಳಿದಿರುವಂತ ಪ್ರಶ್ನೆ. ಯಾಕಂತಂದ್ರೆ ಈಗ ಎರಡೂವರೆ ವರ್ಷ ಆಡಳಿತ ಅಧಿಕಾರಾವಧಿ ಮುಂದುವರ್ತಿದೆ. ಮುಂದೆ ಇನ್ನ ಸಿಎಂ ಸಿದ್ದರಾಮಯ್ಯ ಅಧಿಕಾರ ಹಂಚಿಕೆ ವಿಚಾರ, ಸಚಿವ ಸಂಪುಟ ವಿಚಾರ, ಅನೇಕ ವಿಚಾರಗಳು ಮುನ್ನೆಲೆಗೆ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ಹಿರಿಯ ಶಾಸಕರಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಅವರು ಏನು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಸಮಾಧಾನ ಹೊರಹಾಕ್ತಿರುವಂತದ್ದು ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದಷ್ಟು ಪ್ರಶ್ನೆ ಮಾಡುವಂತ ಒಂದು ವಿಚಾರ ಆಗಿದೆ. ಅದರಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಒಂದು ಪ್ರಣಾಳಿಕೆಯಲ್ಲಿ ಹೇಳಿದ್ರು ಗ್ಯಾರಂಟಿ ಕೊಡ್ತಾ ಇದ್ದೇವೆ, ಅದರಲ್ಲೂ ಕೂಡ ಸ್ತ್ರೀ ಶಕ್ತಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಇದೆಲ್ಲವೂ ಕೂಡ ಆ ತಿಂಗಳಿಗೆ ಸರಿಯಾದ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ ಅಂತ ಒಂದು ವಾಗ್ದಾನವನ್ನ ಮಾಡಿದ್ರು. ಅದೀಗ ಸರಿಯಾದ ಸಂದರ್ಭಕ್ಕೆ ಗೃಹ ಜ್ಯೋತಿ ಆಗಿರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಹಣ ಕೂಡ ಆ ತಿಂಗಳಿನ ಒಂದು ಕಂತು ಸೇರ್ತಾ ಇಲ್ಲ. ಇದೆಲ್ಲವೂ ನೋಡ್ತಾ ಇದ್ರೆ ಸರ್ಕಾರದಲ್ಲಿ ನಿಜವಾಗ್ಲೂ ಆ ಹಣದ ಒಂದು ಕೊರತೆ ಇದೆಯಾ, ಅಭಿವೃದ್ಧಿ ಮಾಡೋದಕ್ಕೆ ಅಲ್ಲಿ ಅವಕಾಶ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಸದ್ಯಕ್ಕೆ ಮೂಡ್ತಾ ಇದೆ Roja.
All right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.